ಇವತ್ತು ನಾನು ನಿಮ್ಮ ಜೊತೆ ಮೆಂತ್ಯ ಸೊಪ್ಪಿನ ಒಂದು ಹೆಲ್ದಿ ಗುಜರಾತಿ breakfast recipe ನ ಶೇರ್ ಮಾಡ್ತಾ ಇದ್ದೀನಿ. Pleasure cooker Kannada ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಕರವಾದ ಹಾಗೂ ಆರೋಗ್ಯಕರವಾದಂತಹ ಗುಜರಾತಿ ಮೇತಿ ತೇಪ್ಲಾನ ಹೇಗೆ ಮಾಡೋದು ಅಂತ ನೋಡೋಣ. ಬೌಲ್ಗೆ 2 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ, 3/4 tea spoon red chilli powder, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ, ಚಿಟಿಕೆ ಇಂಗು, 1 ಇಂಚಾಗುವಷ್ಟು ತುರಿದಿರುವ ಶುಂಠಿ, 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು, 1/4 ಟೀ ಸ್ಪೂನ್ ಓಮ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಬೆಲ್ಲ, 2 ಸಣ್ಣಗೆ ಕತ್ತರಿಸಿದ ಹಸಿಮೆಣಸಿನಕಾಯಿ, 2 ಟೇಬಲ್ ಸ್ಪೂನ್ ಕಸ್ತೂರಿ ಮೇಥಿ, 1 ಕಪ್ ಸಣ್ಣಗೆ ಕತ್ತರಿಸಿದ ಮೆಂತ್ಯ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮೆಂತ್ಯ ಸೊಪ್ಪಿನ ದಂಟನ್ನು ಬೇರೆ ಮಾಡಿ ಕೇವಲ ಎಲೆಗಳನ್ನು ಮಾತ್ರ ಈ ರೆಸಿಪಿಯಲ್ಲಿ ಬಳಸಬೇಕು. ಈಗ 1/4 ಕಪ್ ಮೊಸರನ್ನು ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡಿ. ನಂತರ ಸುಮಾರು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಸಾಫ್ಟ್ ಆಗಿರುವಂತಹ ಡೋನ ಕಲಸಿಕೊಳ್ಳಬೇಕು. ಇದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಇನ್ನೊಮ್ಮೆ ಚೆನ್ನಾಗಿ ನಾದಿಕೊಳ್ಳಬೇಕು. ನಂತರ ಸುಮಾರು 20 ನಿಮಿಷ ಮುಚ್ಚಿ ಇಡಬೇಕು. 20 ನಿಮಿಷಗಳ ನಂತರ ಇನ್ನೊಮ್ಮೆ ಚೆನ್ನಾಗಿ ಹಿಟ್ಟನ್ನು ನಾದಿಕೊಳ್ಳಿ. ನಂತರ ಚಿಕ್ಕ ಮುದ್ದೆನ ತೆಗೆದುಕೊಳ್ಳಬೇಕು ಹಾಗೂ ಇದರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಬೀರಿ ಸಾಧ್ಯವಾದಷ್ಟು ತೆಳ್ಳಗಿನ ಚಪಾತಿನ ಲಟ್ಟಿಸ್ಕೊಳ್ಬೇಕು. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಲಟ್ಟಿಸಿರುವಂತಹ ತೇಪ್ಲಾನ ಪ್ಯಾನ್ಗೆ ಆ್ಯಡ್ ಮಾಡಿ ಎರಡು ಕಡೆಯಿಂದ ಎಣ್ಣೆನ ಸವರಿ ತೇಪ್ಲಾ ಎರಡು ಕಡೆಯಿಂದಲೂ ಚೆನ್ನಾಗಿ ಬೇಯೋವರೆಗೂ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಫ್ಲಿಪ್ ಮಾಡ್ತಾ ರೋಸ್ಟ್ ಮಾಡಿಕೊಳ್ಳಬೇಕು. ರುಚಿಕರವಾದಂತಹ ಗುಜರಾತಿ methi thepla ಈಗ ರೆಡಿಯಾಗಿದೆ.